ಮನಸ್ಸಿಗೆ ಬೇಸರವಿದ್ದಾಗ ಶ್ರೀಕೃಷ್ಣನ ಈ ಮಾತುಗಳನ್ನು ಒಮ್ಮೆ ಕೇಳಿ ಸಾಕು. ಆಧ್ಯಾತ್ಮ ಕನ್ನಡ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ. ಆಲೋಚನೆಗಳು ಬೇರೆ ಬೇರೆ ರೀತಿ ಇರುತ್ತದೆ. ಅವು ನಿಮ್ಮನ್ನ ದುರ್ಬಲ ಮಾಡುವುದಕ್ಕಾಗಿ ಅಲ್ಲ, ಸಬಲರನ್ನಾಗಿ ಮಾಡಲು ಬರುತ್ತವೆ. ನೀವು ಯಾವಾಗಲೂ ಹೇಗೆ ಪ್ರಾರ್ಥನೆ ಮಾಡಬೇಕು ಎಂದರೆ ಎಲ್ಲ ಭಾರವನ್ನು ದೇವರ ಮೇಲೆ ಹಾಕಬೇಕು. ಆದರೆ ಮಾಡುವ ಪ್ರಯತ್ನಗಳು ನಿಮ್ಮ ಮೇಲೆ ಅವಲಂಬಿಸಿರಬೇಕು. ಒಂಟಿಯಾಗಿರುವಾಗ ಯೋಚನೆಗಳ ಮೇಲೆ ನಿಯಂತ್ರಣವಿಡಿ. ಜನರ ಜೊತೆಗಿರುವಾಗ ಮಾತುಗಳ ಮೇಲೆ ನಿಯಂತ್ರಣವಿಡಿ. ಸಂಬಂಧಗಳಲ್ಲಿ ಭಾವನೆಗಳು ತುಂಬಿದ್ದರೆ ಅದನ್ನು ಒಡೆಯುವುದು ಕಷ್ಟ. ಒಂದು ವೇಳೆ ಸ್ವಾರ್ಥದಿಂದ ಕೂಡಿದ್ದರೆ ಅದನ್ನು ಸರಿಪಡಿಸುವುದು ಕಷ್ಟ. ಕೋಪದಲ್ಲಿ ತಪ್ಪಾಗಿ ಮಾತನಾಡಬೇಡಿ. ನಿಮ್ಮ ಮೂಡ್ ಸರಿ ಹೋಗುತ್ತದೆ, ಆದರೆ ಆಡಿದ ಮಾತುಗಳು ವಾಪಸ್ ಬರುವುದಿಲ್ಲ. ಪರಿಸ್ಥಿತಿಗಳು ನಿಮ್ಮ ಮನಸ್ಸು ಒಡೆಯುವ ಹಾಗೆ ಮಾಡಬಹುದು, ಆದರೆ ಅದು ನಿಮ್ಮನ್ನು ಬಲಶಾಲಿಯಾಗಿ ಮಾಡುತ್ತದೆ. ಜೀವನದಲ್ಲಿ ಹೆಚ್ಚು ಸಂಬಂಧಗಳ ಅವಶ್ಯಕತೆ ಇಲ್ಲ, ಆದರೆ ಇರುವ ಸಂಬಂಧದಲ್ಲಿ ಜೀವಂತಿಕೆ ಇರುವುದು ಮುಖ್ಯ. ಜೀವನದ ಪ್ರತಿ ಮುಂಜಾನೆ ಷರತ್ತುಗಳ ಜೊತೆಗೆ ಬರುತ್ತದೆ, ಹಾಗೆ ಪ್ರತಿ ರಾತ್ರಿ ಅನುಭವಗಳನ್ನು ಕೊಟ್ಟು ಹೋಗುತ್ತದೆ. ತಪ್ಪುಗಳು ಜೀವನದ ಒಂದು ಪುಟ, ಆದರೆ ಸಂಬಂಧಗಳು ಇಡೀ ಒಂದು ಪುಸ್ತಕ ಆಗಿರುತ್ತದೆ. ಪುಸ್ತಕ ಓದುವಾಗ ಆಕಸ್ಮಿಕವಾಗಿ ಒಂದು ಪುಟ ಹರಿದು ಹೋಗಬಹುದು, ಆದರೆ ಒಂದು ಪುಟಕ್ಕಾಗಿ ಇಡೀ ಪುಸ್ತಕವನ್ನು ಕಳೆದುಕೊಳ್ಳಬೇಡಿ. ಸೂರ್ಯನ ಕಿರಣದ ಬೆಳಕು ಜೀವನದ ಎಲ್ಲ ಕತ್ತಲೆಯನ್ನು ಹೋಗಲಾಡಿಸುತ್ತದೆ. ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವುದು ಸಾಮರ್ಥ್ಯವಲ್ಲ, ತೆಗೆದುಕೊಂಡ ನಿರ್ಧಾರ ಸರಿಯಾಗಿದೆ ಎಂದು ಸಾಬೀತು ಮಾಡುವುದು ಸಾಮರ್ಥ್ಯ ಆಗಿರುತ್ತದೆ. ಕುದಿಯುವ ನೀರಿನಲ್ಲಿ ಹೇಗೆ ಪ್ರತಿಬಿಂಬ ಕಾಣಿಸುವುದಿಲ್ಲವೋ ಅದೇ ರೀತಿ ಚಿಂತೆ ಇರುವ ಮನಸ್ಸಿನಲ್ಲಿ ಸಮಾಧಾನ ಇರುವುದಿಲ್ಲ. ಶಾಂತವಾಗಿ ಯೋಚಿಸಿ, ನಿಮ್ಮ ಪ್ರತಿ ಸಮಸ್ಯೆಗೂ ಉತ್ತರ ಸಿಗುತ್ತದೆ. ಪ್ರಪಂಚದಲ್ಲಿ ಯಾವ ಮನುಷ್ಯ ಕೂಡ ಸರ್ವಗುಣ ಸಂಪನ್ನನಾಗಿ ಇರುವುದಿಲ್ಲ. ಹಾಗಾಗಿ ನಿಮ್ಮ ಬಳಿ ಇಲ್ಲದೇ ಇರುವುದನ್ನು ನಿರ್ಲಕ್ಷಿಸಿ ನಿಮ್ಮ ಸಂಬಂಧಗಳನ್ನು ಕಾಪಾಡಿಕೊಳ್ಳಿ. ಸಂಬಂಧಗಳು ಕೂಡ ಹಣದ ಹಾಗೆ ಮೌಲ್ಯಯುತವಾಗಿರಬೇಕು. ಏಕೆಂದರೆ ಎರಡನ್ನು ಗಳಿಸುವುದು ತುಂಬಾ ಕಷ್ಟ, ಆದರೆ ಕಳೆದುಕೊಳ್ಳುವುದು ಬಹಳ ಸುಲಭ. ಸಮಯದ ಜೊತೆಗೆ ಸಾಗಬೇಕು ಎನ್ನುವುದು ಅವಶ್ಯಕತೆಯಲ್ಲ. ಸತ್ಯದ ಜೊತೆಗೆ ಸಾಗುತ್ತಾ ಹೋಗಿ, ಮುಂದೊಂದು ದಿನ ಸಮಯ ನಿಮ್ಮ ಜೊತೆಗೆ ಸಾಗುತ್ತದೆ.
ಭಾವನೆಗಳನ್ನು ಮುಚ್ಚಿಟ್ಟುಕೊಳ್ಳುವ ವ್ಯಕ್ತಿಗಳೇ ಅತ್ಯಂತ ಕಾಳಜಿ ವಹಿಸುವ ವ್ಯಕ್ತಿಗಳಾಗಿರುತ್ತಾರೆ. ಓದಿರಿ, ಬರೆಯಿರಿ, ನಕ್ಕು ಬಿಡಿ, ಅತ್ತು ಬಿಡಿ, ಏನೇ ಮಾಡಿ. ಆದರೆ ಎಂಥದ್ದೇ ಪರಿಸ್ಥಿತಿ ಇದ್ದರೂ ನೀವು ಕಂಡ ಕನಸನ್ನು ನನಸು ಮಾಡಿಕೊಳ್ಳಿ. ಈಗಿನ ಕಾಲದಲ್ಲಿ ಯಾರಿಗೂ ಕೂಡ ನಿಮ್ಮ ಒಳಗೆ ನೋವಿದೆ, ಒಳಗಿನಿಂದ ಒಡೆದು ಹೋಗಿದ್ದೀರಿ ಎನ್ನುವುದನ್ನು ತೋರಿಸಿಕೊಳ್ಳಬೇಡಿ. ಏಕೆಂದರೆ ಜನರು ಒಡೆದಿರುವುದರ ಒಂದು ಇಂಚನ್ನು ಕೂಡ ಬಿಡದೆ ಎತ್ತಿಕೊಂಡು ಹೋಗುತ್ತಾರೆ. ಅದನ್ನೇ ಜೀವನದ ಕೆಲಸ ಎಂದುಕೊಳ್ಳುತ್ತಾರೆ. ಪ್ರಯಾಣ ಮಾಡುವಾಗ ಧೂಳನ್ನು ತೊಂದರೆ ಎಂದುಕೊಳ್ಳುತ್ತಾರೆ. ಹೃದಯದಿಂದ ಒಳ್ಳೆಯವರಾಗಿರುವ ವ್ಯಕ್ತಿಗಳು ಜೀವನದಲ್ಲಿ ಒಂಟಿಯಾಗಿಯೇ ಉಳಿದು ಬಿಡುತ್ತಾರೆ. ಆದರೆ ಅಂತಹ ವ್ಯಕ್ತಿಗಳ ಜೊತೆಗೆ ದೇವರು ಖಂಡಿತವಾಗಿಯೂ ಇರುತ್ತಾನೆ. ರಸ್ತೆ ಯಾವಾಗಲೂ ಮುಚ್ಚಿ ಹೋಗುವುದಿಲ್ಲ. ಜನರು ಧೈರ್ಯ ಕಳೆದುಕೊಳ್ಳುತ್ತಾರೆ. ಬೆವರಿನ ಹನಿಯಿಂದ ತಮ್ಮ ಉದ್ದೇಶಗಳನ್ನು ಬರೆಯುತ್ತಾರೆ. ಆದರೆ ಅವರ ಹಣೆಯ ಬರಹದ ನೀರು ಎಂದೂ ಖಾಲಿಯಾಗುವುದಿಲ್ಲ. ಹಣ ಸಂಪಾದನೆ ಮಾಡಿದಾಗ ಮನೆಗೆ ಹೊಸ ವಸ್ತುಗಳು ಬರುತ್ತದೆ. ಆದರೆ ಹಣದ ಜೊತೆಗೆ ಒಬ್ಬರ ಆಶೀರ್ವಾದ ಪಡೆದಾಗ ಹಣದ ಜೊತೆಗೆ ಖುಷಿ, ಆರೋಗ್ಯ ಮತ್ತು ಪ್ರೀತಿ ಕೂಡ ಸಿಗುತ್ತದೆ. ಸತ್ಯ ಎನ್ನುವುದು ಒಂದು ಸವಾರಿ ಇದ್ದ ಹಾಗೆ. ಈ ಸವಾರಿಯಲ್ಲಿ ಸವಾರಿ ಮಾಡುತ್ತಿರುವವನು ಯಾವುದೇ ಕಾರಣಕ್ಕೂ ಹೆದರಲು ಬಿಡುವುದಿಲ್ಲ. ಯಾರದ್ದೇ ದೃಷ್ಟಿಯಲ್ಲಾಗಲಿ, ಯಾವುದೇ ಹೆಜ್ಜೆಯಲ್ಲಾಗಲಿ ಜೀವನದಲ್ಲಿ ಗಳಿಸಿರುವುದನ್ನು ಸಂಪತ್ತುಗಳನ್ನು ಬಳಸಿ ಅಳೆಯುವುದಿಲ್ಲ. ಅಂತಿಮ ಯಾತ್ರೆಗೆ ಎಷ್ಟು ಜನ ಬಂದಿದ್ದರು ಎನ್ನುವುದು ಆ ವ್ಯಕ್ತಿ ಗಳಿಸಿದ್ದೆಷ್ಟು ಎನ್ನುವುದನ್ನು ತೋರಿಸುತ್ತದೆ. ಸುಳ್ಳಿನಲ್ಲಿ ಜೀವನ ನಡೆಸುತ್ತಿರುವವರಿಗೆ ಸತ್ಯ ಎನ್ನುವುದು ಬಹಳ ಕಹಿ ಎನ್ನಿಸುತ್ತದೆ. ಜೀವನದಲ್ಲಿ ಗೆಲ್ಲೋದಕ್ಕೆ ಛಲ ಬೇಕು, ಸೋಲೋದಕ್ಕೆ ಭಯವೊಂದು ಇದ್ದರೆ ಸಾಕು. ಒಬ್ಬರಿಗೆ ನಾವು ಒಳ್ಳೆಯದನ್ನು ಮಾಡಿದರೆ ನಮಗೂ ಕೂಡ ಒಳ್ಳೆಯದಾಗುತ್ತದೆ. ಈ ಮಾತಿನ ಮೇಲೆ ಭರವಸೆ ಇಡಿ. ಯಾವುದೇ ಒಬ್ಬ ವ್ಯಕ್ತಿಯಲ್ಲಿರುವ ಸಹನೆ ಒಂದು ಎಳೆಯ ದಾರದ ಹಾಗೆ ಇರುತ್ತದೆ. ಒಂದು ಮಿತಿಯವರೆಗೂ ಚೆನ್ನಾಗಿರುತ್ತದೆ. ಆದರೆ ಆ ಎಳೆಯ ದಾರಕ್ಕೆ ಬೇರೆ ರೀತಿ ಏನಾದರೂ ಆದರೆ ಹರಿದು ಹೋಗುತ್ತದೆ. ಯಾರ ಆತ್ಮ ಯಾವಾಗಲೂ ಬದಲಾಗುತ್ತಲೇ ಇರುತ್ತದೆಯೋ ಅವರು ಯಾರ ಜೊತೆಗೂ ಇರಲು ಆಗುವುದಿಲ್ಲ. ಅದು ಸಮಯವೇ ಆಗಿರಲಿ. ಕರ್ಮದ ಬಗ್ಗೆ ಸರಿಯಾಗಿ ಯೋಚನೆ ಮಾಡಬೇಕು. ಯಾರದ್ದೇ ಆಶೀರ್ವಾದವನ್ನು ನಾವು ತೆಗೆದುಕೊಳ್ಳಲು ಆಗುವುದಿಲ್ಲ, ಹಾಗೆಯೇ ಅವರ ಶಾಪವನ್ನು ಕೂಡ. ಜನಗಳ ಮಾತಿನಿಂದ ನೋವಾಗಿ ನೀವು ಹೋಗುತ್ತಿರುವ ದಾರಿಯನ್ನು ಬದಲಾಯಿಸಬೇಡಿ. ಯಾಕೆಂದರೆ ಯಶಸ್ಸು ಅವಮಾನದಿಂದ ಅಲ್ಲ, ಸಾಹಸದಿಂದ ಸಿಗುತ್ತದೆ. ಜೀವನದಲ್ಲಿ ನಿಮ್ಮನ್ನು ತಡೆ ಹಿಡಿಯುವವರು ಇರುವುದು ಒಬ್ಬರು ಮಾತ್ರ.
ಅವರನ್ನು ಫೀಲ್ ಮಾಡಿ. ಏಕೆಂದರೆ ಯಾವ ತೋಟದಲ್ಲಿ ಮಾಲಿ ಇರುವುದಿಲ್ಲವೋ ಆ ತೋಟದಲ್ಲಿ ಗಿಡಮರಗಳು ಬೇಗ ಉದುರಿ ಹೋಗುತ್ತದೆ. ಸಮಯ ಮತ್ತು ಪರಿಸ್ಥಿತಿ ಯಾವಾಗ ಬೇಕಾದರೂ ಬದಲಾಗುತ್ತದೆ. ಹಾಗಾಗಿ ಯಾರನ್ನು ಅವಮಾನಿಸಬೇಡಿ, ಯಾರನ್ನು ದುರ್ಬಲರು ಎಂದುಕೊಳ್ಳಬೇಡಿ. ನೀವು ಶಕ್ತಿಶಾಲಿಯಾಗಿರಬಹುದು, ಆದರೆ ಸಮಯ ಎಲ್ಲರಿಗಿಂತ ಶಕ್ತಿಶಾಲಿಯಾದದ್ದು. ಒಂದು ಸಂಬಂಧವನ್ನು ನಿಭಾಯಿಸಲು ಬೇಕಿರುವುದು ಬುದ್ಧಿಯಲ್ಲ, ಆತ್ಮಶುದ್ಧಿ. ಸತ್ಯವನ್ನು ಸ್ಪಷ್ಟವಾಗಿ ಹೇಳಿ, ಮುಕ್ತವಾಗಿ ಹೇಳಿ. ನಿಮ್ಮವರು ಅರ್ಥ ಮಾಡಿಕೊಳ್ಳುತ್ತಾರೆ, ಬೇರೆಯವರು ಅದರಿಂದ ತಪ್ಪಿಸಿಕೊಳ್ಳುತ್ತಾರೆ. ನೇತ್ರಗಳಲ್ಲಿ ನಾವು ಕೇವಲ ದೃಷ್ಟಿಯನ್ನು ನೋಡುವುದಿಲ್ಲ. ನಾವು ಯಾವಾಗ ಯಾವುದರಲ್ಲಿ ಏನನ್ನು ನೋಡುತ್ತೇವೆ ಎನ್ನುವುದು ನಮ್ಮ ಭಾವನೆಗಳ ಮೇಲೆ ಅವಲಂಬಿಸಿರುತ್ತದೆ. ಯಾವುದೇ ಸಂಬಂಧ ನಿಮ್ಮ ಇಚ್ಛೆಯ ಅನುಸಾರ ನಡೆಯುವುದಿಲ್ಲ. ನೀವು ಎಲ್ಲಿ, ಯಾವಾಗ, ಯಾರನ್ನು ಭೇಟಿ ಮಾಡಬೇಕು ಎನ್ನುವುದನ್ನು ಆ ಭಗವಂತ ನಿರ್ಧಾರ ಮಾಡುತ್ತಾನೆ. ಮರ್ಯಾದೆ, ಗೌರವ ಪಡೆಯಬೇಕು ಎನ್ನುವ ಗಲಾಟೆಯಲ್ಲಿ ಒಂಟಿಯಾಗುವ ಸಂದರ್ಭ ಬಂದರೆ ಒಂಟಿಯಾಗಿಯೇ ಇದ್ದು ಬಿಡಿ. ಆದರೆ ಇನ್ನೊಬ್ಬರ ಎದುರು ಮನಸ್ಸು ಒಡೆದಿದೆ ಎನ್ನುವುದನ್ನು ವ್ಯಕ್ತಪಡಿಸಬೇಡಿ. ಏಕೆಂದರೆ ಯಾವಾಗ ನಿಮಗೆ ನೀವು ಗೌರವ ಕೊಡುತ್ತೀರೋ ಆಗ ಬೇರೆಯವರಿಂದಲೂ ಗೌರವ ನಿರೀಕ್ಷಿಸಬಹುದು. ನೀವು ಮಾಡುವ ಕೆಲಸದಲ್ಲಿ ನಂಬಿಕೆ ಇದ್ದು ಶ್ರಮ ಹಾಕಿದ್ದರೆ ಯಾವುದಾದರೂ ಒಂದು ರೂಪದಲ್ಲಿ ಭಗವಂತನ ಸಹಾಯ ನಿಮಗೆ ಸಿಕ್ಕೇ ಸಿಗುತ್ತದೆ. ಎಂದಿಗೂ ಕುಗ್ಗಬೇಡಿ ಸ್ನೇಹಿತರೆ. ಜೀವನ ಯಾವಾಗ ಬೇಕಾದರೂ ಅಚಾನಕ್ಕಾಗಿ ಬದಲಾಗಬಹುದು. ಎಂದಿಗೂ ಯಾರನ್ನೂ ಕಣ್ಣು ಮುಚ್ಚಿ ನಂಬಬೇಡಿ. ಏಕೆಂದರೆ ನಿಮ್ಮ ಭರವಸೆಯನ್ನು ಹಾಗೆ ಉಳಿಸಿಕೊಳ್ಳುವಷ್ಟು ಒಳ್ಳೆಯತನ ಈ ಪ್ರಪಂಚದಲ್ಲಿ ಇಲ್ಲ. ಆಶೀರ್ವಾದ ಎಂದಿಗೂ ನಿಮ್ಮ ಜೊತೆಗಿರುವುದು ನಿಲ್ಲಿಸುವುದಿಲ್ಲ. ಹಾಗೆಯೇ ಶಾಪ ನಿಮ್ಮ ಹಿಂದೆ ಬರುವುದನ್ನು ಬಿಡುವುದಿಲ್ಲ. ನೀವು ಏನು ಕೊಡುತ್ತೀರೋ ಅದೇ ನಿಮ್ಮ ಬಳಿ ತಿರುಗಿ ಬರುತ್ತದೆ. ಪ್ರತಿಷ್ಠೆ ಅಥವಾ ನೋವು, ನೀವು ಮತ್ತೊಬ್ಬರಿಗೆ ಏನು ಕೊಡುತ್ತೀರೋ ಅದೇ ನಿಮ್ಮ ಕಡೆಗೆ ತಿರುಗಿ ಬರುತ್ತದೆ. ಎಲ್ಲವೂ ನಿಧಾನವಾಗಿ ಮುಗಿದು ಹೋಗುತ್ತದೆ. ಅದನ್ನು ತಿಳಿದುಕೊಳ್ಳುವುದು ಬೇರೆ ರೀತಿಯೇ ಇರುತ್ತದೆ. ಏನೇ ನಡೆದರೂ ಮೌನವಾಗಿರುವುದು ಒಂದು ರೀತಿ ಸಾಧನೆಯಾಗಿದೆ. ಹಾಗೆಯೇ ಅಳೆದು ತೂಗಿ ಅರ್ಥ ಮಾಡಿಕೊಂಡು ಮಾತನಾಡುವುದು ಒಂದು ಕಲೆಯಾಗಿದೆ. ಯಾವ ವ್ಯಕ್ತಿ ಸ್ಪಷ್ಟವಾಗಿ ನೇರವಾಗಿ ಮಾತನಾಡುತ್ತಾನೆ ಅವನ ಮಾತುಗಳು ಕಠೋರ ಎನ್ನಿಸಬಹುದು. ಆದರೆ ಅಂತಹ ವ್ಯಕ್ತಿ ಯಾವತ್ತೂ ಯಾರಿಗೂ ನೋವು ನೀಡುವುದಿಲ್ಲ. ಪೊರಕೆ ಎಲ್ಲಿಯವರೆಗೂ ಬಂಧನದಲ್ಲಿ ಇಟ್ಟಿರುತ್ತಾರೋ ಅಲ್ಲಿಯವರೆಗೂ ಅದು ಕಸವನ್ನು ಕ್ಲೀನ್ ಮಾಡುತ್ತದೆ. ಆದರೆ ಆ ಬಂಧನದಿಂದ ಮುಕ್ತಿ ಹೊಂದಿದ ಮೇಲೆ ಪೊರಕೆಯೇ ಕಸವಾಗಿ ಬಿಡುತ್ತದೆ. ಹಾಗಾಗಿ ಯಾವಾಗಲೂ ನಿಮ್ಮವರ ಜೊತೆ ಚೆನ್ನಾಗಿರಿ. ಯಾಕೆಂದರೆ ಯಾವಾಗಲೂ ವಿವಿಧತೆಯಲ್ಲಿ ಏಕತೆ ಇರುತ್ತದೆ. ನಿಮ್ಮ ಗುರಿಯ ಅರ್ಧ ದಾರಿಯವರೆಗೂ ಹೋಗಿ ನಂತರ ವಾಪಸ್ ಬರಬೇಡಿ.
ಏಕೆಂದರೆ ವಾಪಸ್ ಬರುವಾಗ ಅದೇ ಅರ್ಧ ರಸ್ತೆಯನ್ನು ದಾಟಿ ಬರಬೇಕು. ಯಾರು ಸುಖದಲ್ಲಿ ನಿಮ್ಮ ಜೊತೆಗಿರುತ್ತಾರೆ ಅವರು ನಿಮ್ಮ ಸಂಬಂಧಿಗಳಾಗುತ್ತಾರೆ. ಯಾರು ನಿಮ್ಮ ದುಃಖದಲ್ಲಿ ಜೊತೆಗಿರುತ್ತಾರೋ ಅವರು ದೇವತೆಗಳಿಗೆ ಸಮವಾಗುತ್ತಾರೆ. ನಿಮ್ಮ ಕೆಲಸ ಮತ್ತು ದೇವರನ್ನು ಮಾತ್ರ ಪ್ರೀತಿಸಿ. ಇವೆರಡೂ ನಿಮಗೆ ನೋವು ನೀಡುವುದಿಲ್ಲ. ಸಂಬಂಧಗಳನ್ನು ನಿಮಗೆ ಬೇಕಾದ ಹಾಗೆ ಬಳಸಿಕೊಳ್ಳಬೇಡಿ. ಏಕೆಂದರೆ ಒಳ್ಳೆಯ ವ್ಯಕ್ತಿಗಳು ಪದೇ ಪದೇ ಬರುವುದಿಲ್ಲ. ದುರ್ಬಲವಾಗದ ವ್ಯಕ್ತಿಗಳ ಜೊತೆಗೆ ಸಂಬಂಧ ಬಹಳ ಖತರ್ನಾಕ್ ಆಗಿರುತ್ತದೆ. ಏಕೆಂದರೆ ನಾವು ಕಲ್ಪನೆ ಕೂಡ ಮಾಡಿಕೊಳ್ಳದಂತಹ ಕೆಲಸಗಳನ್ನು ಅವರು ಮಾಡಬಹುದು. ಜೀವನವು ಹೊಸ ಸಂಬಂಧಗಳ ಸಂತೋಷದಲ್ಲಿ ಹಳೆಯ ಸಂಬಂಧಗಳನ್ನು ಮುರಿದು ಹಾಕಿಬಿಡುತ್ತದೆ. ನಿಮ್ಮ ಬಗ್ಗೆ ಒಳ್ಳೆಯ ವಿಚಾರಗಳನ್ನು, ಪ್ರಶಂಸೆಗಳನ್ನು ನೀವೇ ಮಾಡಿಕೊಳ್ಳಬೇಕು ಸ್ನೇಹಿತರೆ. ಏಕೆಂದರೆ ಕೆಟ್ಟದ್ದನ್ನು ಹೇಳುವುದಕ್ಕೆ ಈ ಪ್ರಪಂಚ ಇದೆ. ಕ್ರೋಧ ಎನ್ನುವುದು ಎಂತಹ ವಿಚಾರಧಾರೆ ಎಂದರೆ ಅದನ್ನು ಯಾವುದರ ಮೇಲೆ ಹಾಕುತ್ತೇವೆಯೋ ಅದಕ್ಕಿಂತ ಹೆಚ್ಚಾಗಿ ಅದನ್ನು ಹಾಕಿರುವ ಪಾತ್ರೆಯ ಮೇಲೆ ಪರಿಣಾಮ ಬೀರುತ್ತದೆ. ಜೀವನದ ಸತ್ಯಗಳನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟ ಅಲ್ಲ. ಯಾವ ಒಂದು ಜಾಗಕ್ಕೆ ನೀವು ಜನರನ್ನು ತಳ್ಳುತ್ತೀರೋ ಅದೇ ಜಾಗದಲ್ಲಿ ಒಮ್ಮೆ ಕುಳಿತುಕೊಂಡು ನೋಡಿ. ಬೆಳಕಿನ ದೀಪಗಳನ್ನು ಇಡುವುದರಿಂದ ಯಾವುದೇ ಅರ್ಥವಿಲ್ಲ. ಒಬ್ಬ ವ್ಯಕ್ತಿಯನ್ನು ಸೋಲಿಸುವುದು ಬಹಳ ಸುಲಭ, ಆದರೆ ಒಬ್ಬ ವ್ಯಕ್ತಿಯನ್ನು ಗೆಲ್ಲುವುದು ಬಹಳ ಕಷ್ಟ. ಮನುಷ್ಯರನ್ನು ಸಮಯಕ್ಕಿಂತ ಅಥವಾ ವಯಸ್ಸಿಗಿಂತ ಮೊದಲು ದೊಡ್ಡವರನ್ನಾಗಿ ಮಾಡುವುದು ಜವಾಬ್ದಾರಿಗಳು. ನಾವು ಎಲ್ಲಕ್ಕಿಂತ ಹೆಚ್ಚು ಬಯಸುವುದು ಸಮಯವನ್ನು. ಆದರೆ ನಾವು ಸಮಯವನ್ನು ನಾವು ಅತ್ಯಂತ ಕೆಟ್ಟ ರೀತಿಯಲ್ಲಿ ಉಪಯೋಗಿಸಿಕೊಳ್ಳುತ್ತೇವೆ. ತ್ಯಾಗ ಮಾಡದೆ ಏನನ್ನೂ ಪಡೆದುಕೊಳ್ಳಲು ಆಗುವುದಿಲ್ಲ. ಒಂದು ಸಾರಿ ಉಸಿರು ತೆಗೆದುಕೊಳ್ಳುವುದಕ್ಕೂ ಕೂಡ ಮೊದಲ ಸಾರಿ ಉಸಿರು ತೆಗೆದುಕೊಂಡು ಬಿಡಬೇಕು. ಒಬ್ಬ ವ್ಯಕ್ತಿಯ ದೃಷ್ಟಿಯಿಂದ ಬಿದ್ದು ಹೋಗಲು ಯಾವುದೇ ಕಾಲದ ಅವಶ್ಯಕತೆ ಇಲ್ಲ. ಯಾರಿಗಾದರೂ ಒಂದು ಸಂಬಂಧವನ್ನು ಅಳಿಸಿ ಹಾಕಬೇಕು ಎಂದರೆ ಮೊದಲಿಗೆ ಅವರು ತಮ್ಮ ನಾಲಿಗೆಯ ಮೇಲಿರುವ ಸಿಹಿಯನ್ನು ತೆಗೆದು ಬಿಡುತ್ತಾರೆ. ಕಣ್ಣಿಗೆ ನಿದ್ದೆ ಬರುವುದು ಅಂದರೆ ಮಲಗಲು ಆಗುವುದಿಲ್ಲ. ಏನನ್ನಾದರೂ ಮಾಡಲು ಸಮಯ ಇದು. ಇದನ್ನು ಕಳೆದುಕೊಳ್ಳಬೇಡಿ. ಯಾವುದು ನಿಮಗೆ ಪ್ರಾಪ್ತಿಯಾಗಿದೆ ಅದೇ ನಿಮಗೆ ಸಾಕು ಎನ್ನಿಸುವಂಥದ್ದು. ಈ ಎರಡು ಶಬ್ದಗಳಲ್ಲಿ ಸುಖವು ಲೆಕ್ಕವಿಡದಷ್ಟು ಇರುತ್ತದೆ. ಜೀವನದಲ್ಲಿ ಚಂಡಮಾರುತ ಬರುವುದು ಕೂಡ ಮುಖ್ಯವಾಗುತ್ತದೆ. ಏಕೆಂದರೆ ಆಗ ಕೈಕೊಟ್ಟು ಓಡಿ ಹೋಗುವವರು ಯಾರು, ಕೈ ಹಿಡಿದು ಓಡುವವರು ಯಾರು ಎಂದು ಗೊತ್ತಾಗುತ್ತದೆ. ನೀವು ಹೃದಯವನ್ನು ಅಲ್ಲಿ ಇಲ್ಲಿ ನೆಡುವುದಕ್ಕಿಂತ ಮರಗಳನ್ನು ನೆಡುವುದು ಒಳ್ಳೆಯದು. ಅವು ತೊಂದರೆ ಕೊಡುವುದಿಲ್ಲ, ಆದರೆ ನಿಮಗೆ ನೆರಳು ಕೊಡುತ್ತದೆ. ಯಾವ ವ್ಯಕ್ತಿಗೆ ತನ್ನ ತಪ್ಪಿನ ಅರಿವಾಗುವುದಿಲ್ಲವೋ ಅವರಿಂದ ದೂರ ಇರುವುದೇ ಒಳ್ಳೆಯದು.
ಮನುಷ್ಯ ಅರ್ಥ ಮಾಡಿಕೊಳ್ಳುವುದು ಇಷ್ಟೇ. ಯಾರಾದರೂ ಅವನನ್ನು ಪ್ರಾಣಿಯ ರೀತಿ ಎಂದರೆ ಕೋಪ ಮಾಡಿಕೊಳ್ಳುತ್ತಾನೆ. ಅದೇ ಅವನನ್ನು ಹುಲಿಯ ರೀತಿ ಎಂದರೆ ಖುಷಿ ಪಡುತ್ತಾನೆ. ಎಲ್ಲರ ಗಡಿಯಾರದಲ್ಲಿ ಓಡುತ್ತಿರುವ ಸಮಯ ಅದು ಅವರ ಒಳ್ಳೆಯ ಸಮಯ ಅಲ್ಲದೇ ಇರಬಹುದು. ಯಾವತ್ತಿಗೂ ಯಾರ ಬಗ್ಗೆಯೂ ಕೆಟ್ಟದಾಗಿ ಮಾತನಾಡಬೇಡಿ, ಏಕೆಂದರೆ ನಿಮ್ಮಲ್ಲೂ ಕೆಟ್ಟದ್ದು ಇರುತ್ತದೆ. ಹಾಗೆಯೇ ನಾಲಿಗೆ ಬೇರೆಯವರ ಹತ್ತಿರ ಕೂಡ ಇರುತ್ತದೆ. ಆ ಸಮಯದಲ್ಲಿ ವರ್ತಮಾನ ಇರುತ್ತದೆ. ಮನುಷ್ಯ ಅದರ ಆವಿಷ್ಕಾರ ಮಾಡುತ್ತಾನೆ ಅಷ್ಟೇ. ಯಾವುದೇ ಒಳ್ಳೆಯ ವಿಚಾರದ ಬಗ್ಗೆ ಮನುಷ್ಯನಿಗೆ ಹೆಮ್ಮೆ ತಲೆಗೆ ಇರುತ್ತದೆ. ಆದರೆ ನಿಮಗಿಂತ ಅದ್ಭುತವಾಗಿರುವವರು ಪ್ರಪಂಚದಲ್ಲಿ ಇದ್ದಾರೆ ಎನ್ನುವುದು ನಿಮ್ಮ ನೆನಪಿನಲ್ಲಿ ಇರಲಿ. ಸುಳ್ಳು ಮನುಷ್ಯರ ಜೋರು ಧ್ವನಿ ಸತ್ಯದ ಮನುಷ್ಯರ ಧ್ವನಿಯನ್ನು ಕಡಿಮೆ ಮಾಡಬಹುದು. ಆದರೆ ಸತ್ಯ ಇರುವ ಮನುಷ್ಯರ ಒಳ್ಳೆಯತನ ಅದನ್ನು ಗೆಲ್ಲುತ್ತದೆ. ಈ ಗಾಳಿಯಲ್ಲಿ ಎಲ್ಲ ಬಣ್ಣಗಳನ್ನು ಹಾರಿಸು ಗೆಳೆಯ, ಚಿಕ್ಕ ಜೀವನ ಇದು. ಎಲ್ಲಿಯವರೆಗೂ ದ್ವೇಷ ಮಾಡುತ್ತೀಯಾ? ಜೀವನದಲ್ಲಿ ಎತ್ತರಕ್ಕೆ ಹಾರಲು ಯಾವುದೇ ಡಿಗ್ರಿಯ ಅವಶ್ಯಕತೆ ಇಲ್ಲ. ಒಳ್ಳೆಯ ಮಾತುಗಳು ಮಾತ್ರ ಮನುಷ್ಯನನ್ನು ರಾಜನನ್ನಾಗಿ ಮಾಡುತ್ತದೆ. ತಲೆಬಾಗುವುದು ಬಹಳ ಒಳ್ಳೆಯ ವಿಚಾರ. ಇದು ವಿನಮ್ರತೆಯ ಪ್ರತೀಕ. ಆದರೆ ಒಂದು ವಿಚಾರವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಸ್ವಾಭಿಮಾನವನ್ನು ಬಿಟ್ಟು ತಲೆಬಾಗುವುದು ನಿಮ್ಮನ್ನು ನೀವು ಕಳೆದುಕೊಂಡ ಹಾಗೆ. ಒಂದು ಹೆಣ್ಣು ಪ್ರೀತಿ ಮಾಡಿದವರನ್ನು ಮರೆತರೂ ಕೂಡ ಮರ್ಯಾದೆ ಕೊಟ್ಟವರನ್ನು ಎಂದಿಗೂ ಮರೆಯುವುದಿಲ್ಲ. ಕೆಲವು ಜನರು ನಿಮ್ಮನ್ನು ಗಮ್ಯವಾದ ಸ್ಥಾನದಲ್ಲಿ ಇರದ ಹಾಗೆ ಮಾಡುತ್ತಾರೆ. ಎಲ್ಲರ ಬಳಿ ದಾರಿಯನ್ನು ಕೇಳುವುದು ಕೂಡ ಒಳ್ಳೆಯದಲ್ಲ. ಜೀವನವನ್ನು ಬದಲಾಯಿಸಲು ಸಮಯ ಎಲ್ಲರಿಗೂ ಸಿಗುತ್ತದೆ. ಆದರೆ ಸಮಯವನ್ನು ಬದಲಾಯಿಸಲು ಜೀವನ ಎರಡನೇ ಸಾರಿ ಸಿಗುವುದಿಲ್ಲ. ಸಮಯದ ಜೊತೆಗೆ ನಿಮ್ಮನ್ನು ನೀವು ಬದಲಾಯಿಸಿಕೊಳ್ಳುವುದೇ ಜೀವನ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಆಧ್ಯಾತ್ಮ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.